ಶ್ರಾವಣ ಮಾಸ ಬರಾಕತ್ತೈತಂದ್ರೆ ಸಾಕು ನೋಡ್ರಿ, ಎಲ್ಲರ ಮನೆಯೊಳಗೆ ಮನೆ ಸ್ವಚ್ಛ ಮಾಡೋದು, ಹಾಸಿಗೆ ಒಗೆಯೋದು, ಡಬ್ಬಿ ತಿಕ್ಕೊಳ್ಳೋದು ಸ್ಟಾರ್ಟ್ ಆಗಿಬಿಡ್ತೈತೆ ನೋಡ್ರಿ. ಯಾರ ಮನೆ ಮಾಳ್ಗೆ ನೋಡಿದ್ರೂ ಹಾಸಿಗೆ ಕಾಣಿಸ್ತಾವು. ಈ ಕಡೆ ಮಳೆ ಬರ್ತಿರ್ತೈತಿ, ಮೋಡ ಇರ್ತೈತಿ, ಆದರೂ ಹಾಸಿಗೆ ಒಗೆದು ಹಾಕೋದೊಂದು ಪದ್ಧತಿ ನಮ್ಮ ಕಡೆ ಜನರಿಗೆ. ಹಿಂಗಂಥೇಳಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ನಾನು ನಿಮ್ಮ ಪುಷ್ಪ, Pushpa's daily vlogಗೆ ಸ್ವಾಗತ. ನೋಡಿರಿ, ನಾವು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡ್ವಿ. ಭಾಳ ಏನು ಮಾಡಿಲ್ಲ, ಸ್ವಲ್ಪ ಮಾಡೇವ್ರಿ. ಹೊರಗಿಂದೆಲ್ಲ ನಮ್ಮ ಅತ್ತೆಯವರು ಮಾಡಿದ್ರೆ, ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮೇಲಿಂದೆಲ್ಲ ಇದನ್ನು ತೆಗೆದು ಜೇಡ್ರ ಬಲೆ ಎಲ್ಲ ಸ್ವಲ್ಪ ಆಗಿತ್ತು ರೀ. ಭಾಳ ಏನಾಗಿದ್ದಿಲ್ಲ, ಹೊಸ ಮನೆ ಐತಲ್ರಿ ನಮ್ದು, ಹಾಗಾಗಿ ಭಾಳ ಆಗಿದ್ದಿಲ್ಲ. ಇದು ಕಿಚನ್ ಸ್ಲ್ಯಾಬ್ ಇರುತ್ತಲ್ರಿ, ಅದನ್ನ ಸ್ವಲ್ಪ ಡೈಲಿ ಕ್ಲೀನ್ ಮಾಡತ್ತೀನಿ ನಾನು. ಮಲ್ಕೊಳ್ಳೋ ಮುಂದಾಗ ನೈಟು ಮಧ್ಯಾಹ್ನ ಅವರು ಒಟ್ಟು ಕೈ ಕೈ ಏನು ಖಾಲಿ ಇರಂಗಿಲ್ಲ ರೀ, ಅವರು ಮಾಡ್ತಿರ್ತಾರೆ, ನಾನು ಮಾಡ್ತಿರ್ತೀನಿ. ಆದರೂ ಮತ್ತೊಂದು ಸಲ ಮಾಡಿದ್ರಾಯ್ತು, ಇದೆಲ್ಲ ಫುಲ್ ಟೈಲ್ಸ್ ಎಲ್ಲ ತೊಳ್ಕೊಂಡ್ರಾಯ್ತು ಅಂಥೇಳಿ ಮಾಡಿ ಎಲ್ಲ ಬಟ್ಟೆ ಸಾರಿ ಪಾತ್ರೆ ಎಲ್ಲ ಕೆಳಗಿಟ್ಟು ನೀಟಾಗಿ ತೊಳ್ಕೊಂಡೆ ನೋಡಿರಿ ಒಂದಿನ. ಇಷ್ಟು ಮಾಡಿ ಹೊರಗಿಂದೆಲ್ಲ ನಮ್ಮ ಮನೆಯವರು ನಮ್ಮ ಅತ್ತೆ ಕೂಡಿ ಮಾಡಿದ್ರು, ನಾವು ಸ್ವಲ್ಪ ಮಾಡಿದ್ವಿ. ಹಾಗೆ ನನ್ನ ಮಗಳೂ ಮಾಡಿದಳು ರೀ ಒಂದು ಸ್ವಲ್ಪ, ಆಕಿನೂ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ನಮಗೆ ಇವಾಗ ಇವಾಗ. ಇಷ್ಟು ಕ್ಲೀನ್ ಮಾಡಿದರೆ ಏನೋ ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ. ಹೊರಗಿಂದು ಎಲ್ಲ ಮುಗೀತ, ಒಳಗಿಂದು ಮುಗೀತ, ಆಮೇಲೆ ಹಾಸಿಗೆನೂ ಕ್ಲೀನ್ ಆದವು ಎಲ್ಲ. ಇಷ್ಟಾದ್ರೆ ಶ್ರಾವಣ ಮಾಸಕ್ಕೆ ನಾವು ರೆಡಿ ಆದ್ವಿ ನೋಡಿರಿ. ನೋಡಿ ಎಂಜಾಯ್ ಮಾಡಿರಿ ವಿಡಿಯೋನ. ನೀವು ಯಾರ್ಯಾರು ಮನೆ ಕ್ಲೀನ್ ಮಾಡ್ಕೊಂಡಿರಿ ಶ್ರಾವಣ ಮಾಸಕ್ಕೆ, ಮತ್ತು ಪಂಚಮಿಗೆ ಏನೇನು ಮಾಡ್ತೀರಿ? ನಮ್ಮದು ಎಲ್ಲ ಪಂಚಮಿದೆಲ್ಲ ಪಳಾರ್ ಮಾಡೋಕೆ ಶಾಪಿಂಗ್ ಆಗಿಬಿಟ್ಟೈತ್ರಿ. ಸಂತಿ ಪಂಚಮಿ ಸಂತಿ ಎಲ್ಲ ಮುಗಿದ್ಬಿಟ್ಟೈತಿ. ಈಗ ಇನ್ನೇನಿದ್ರು ಮಾಡೋದೊಂದು ಅಮಾವಾಸ್ಯೆ ಆದಮೇಲೆ. ಸ್ಕೂಲ್ನಾಗೂ ಬ್ಯುಸಿ ಇರಬೇಕು, ಇಲ್ಲಿನೂ ಬ್ಯುಸಿ ನೋಡಿರಿ, ಮನೆಯೊಳಗೂ ಡಬಲ್ ಡಬಲ್ ವರ್ಕ್ ಮಾಡಬೇಕು. ಮಾಡೋಣ್ರಿ ಧೈರ್ಯದಿಂದ ಖುಷಿಯಿಂದ ಮಾಡೋಣ್ರಿ. ನಿಮ್ಮದೆಲ್ಲ ಸಪೋರ್ಟ್ ಇತ್ತಂದ್ರೆ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡೇನಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ನೋಡಿ ಎಂಜಾಯ್ ಮಾಡಿರಿ ವಿಡಿಯೋನ. ನಮ್ದೊಂದು ಸ್ವಲ್ಪ ಕಿಚನ್ನ ದೊಡ್ಡದಾಗುತ್ತಲ್ರಿ, ಯು ಶೇಪ್ ಒಳಗೆ ಐತ್ರಿ ಕಿಚನ್, ಹಾಗಾಗಿ ಕೈ ಹಿಡಿತೈತ್ರಿ ಕ್ಲೀನ್ ಮಾಡೋಕೆ. ಆದರೂ ಏನು ಬೇಜಾರಿಲ್ಲ, ಸ್ವಲ್ಪ ಅಷ್ಟೇನು ಭಾಳ ಏನಿದು ಆಗಿದ್ದಿಲ್ಲ. ಮುಂಚೆ ಎಲ್ಲ ಜಂತಿ ಮನೆ ಇದ್ದು ಅಂತ ಅವಾಗ ಜಂತಿ ಮನೆ ಕ್ಲೀನ್ ಮಾಡ್ಕೊತಿದ್ವಿ ನಾವು. ಇದೇನು ಇವಾಗ ಟೈಲ್ಸ್ ಮನೆಗಳೆಲ್ಲ ಈಸಿಯಾಗಿ ಕ್ಲೀನ್ ಆಗಿಬಿಡ್ತಾವೆ. ಜಂತಿ ಮನೆಗಳು ಭಾಳ ಕೈ ಹಿಡಿತಿದ್ದು ಸ್ವಚ್ಛ ಮಾಡೋಕೆ ಅಂತಾರೆ ದೊಡ್ಡವರು. ಬಟ್ ಈಗಿಂದೆಲ್ಲ ಏನಿಲ್ಲ, ಸ್ವಲ್ಪ ಸೋಪ್ ಹಚ್ಚಿ ತೊಳೆದ್ರೆ ಸಾಕು, ಕ್ಲೀನ್ ಆಗಿಬಿಡ್ತಾವೆ. ಏನು ಅಷ್ಟು ರಗಡಿನೇ ಬರೋಂಗಿಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅಂತಾರೆ. ಅವ್ರವ್ರ ಅನುಭವ ಅವ್ರು ಹೇಳೋರಲ್ರಿ. ನಮಗೆ ನಮ್ಮ ಕೆಲಸ ಈಗಿನ ಕಾಲದ್ದು ನಮಗೆ ವಜ್ಜೆ, ಅವ್ರಿಗೆ ಅವ್ರ ಹಳೆ ಕಾಲದ್ದು ಅವ್ರಿಗೆ ವಜ್ಜೆ. ಇಷ್ಟೇ ಕಾಲ ಕಾಲಕ್ಕೆ ತಕ್ಕಂಗೆ ಅವ್ರವ್ರ ಕೆಲಸ ಅವರು ಮಾಡ್ಕೊತ ಹೋಗೋದೊಂದು ನೋಡಿರಿ. ಈಗ ನಮಗೆ ಅವ್ರು ಹೇಳ್ತಾರೆ, ನಾವು ಮುಂದಿನವ್ರಿಗೆ ಹೇಳೋದು, ನಾವು ಹಿಂಗೆ ಮಾಡಿದ್ವಿ ಮುಂಚೆ, ದೊಡ್ಡ ಮನೆಯೆಲ್ಲ ಸ್ವಚ್ಛ ಮಾಡಿದ್ವಿ ಅಂಥೇಳಿ, ನೀವೇನು ಮಾಡ್ತೀರಿ ನೋಡು ಅಂಥೇಳಿ ನಮ್ಮ ಮುಂದಿನ ಪೀಳಿಗೆಗೆ.
ಹೀಗೆ ಜನ್ರೇಷನ್ ಟು ಜನ್ರೇಷನ್ ಸಲಹೆ ಕೊಡೋದು, ನಾವು ಹಿಂಗೆ ಮಾಡಿದ್ವಿ ನೀವೇನು ಮಾಡ್ತೀರಿ ನೋಡು ಅನ್ನೋದು ಕಾಮನ್ ರೀ ಇದು ಎಲ್ಲರ ಮನೆಯೊಳಗೂ. ಎಂತ ಅಂತಾರಂಥೇಳಿ ತಲೆ ಕೆಡ್ಸ್ಕೊಳ್ಳೋದು ಇರಂಗಿಲ್ಲ. ಮಾಡೋದು ಅವರು ಮಾಡ್ತಿರ್ತಾರೆ, ನಾವು ಮಾಡೋದು. ಮನೆ ಅಂದಮೇಲೆ ಎಲ್ಲರೂ ಕೂಡಿ ಮಾಡಿದ್ರನ ಮನೆ ಆಗತ್ತೆ. ಒಬ್ರಿಗೇನು ಸೀಮಿತವಾಗಿರಂಗಿಲ್ಲಲ್ಲ ಮನೆ ಕೆಲಸಗಳು. ಹೀಗಾಗಿ ನಮ್ಮ ಮನೆಯೊಳಗೆ ಎಲ್ಲರೂ ಕೂಡೇ ಮಾಡ್ತೀವಿ ಬಿಡ್ರಿ ನಾವು, ಹಂಗೇನು ತೊಂದ್ರೆ ಇಲ್ಲ. ನೋಡಿರಿ ಈಕೇನು ಮ್ಯಾಲೆ ಜಿಗದ್ಲಲ್ಲ ಅಂತೀರೇನ? ಮ್ಯಾಲೆ ಇಲ್ಲಿ ಈ ಕಡೆದೆಲ್ಲ ಮುಗ್ದಿತ್ತು ರೀ, ಅದು ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ ನನಗೆ. ಆ ಕಡೆದು ಒಂದು ಸ್ವಲ್ಪ ಉಳ್ದಿತ್ತ ಕ್ಲೀನ್ ಮಾಡೋದು. ಎಲ್ಲ ಫುಲ್ ತಿಕ್ಕಿದ್ದೆ, ತೊಳೆದಿದ್ದೆ, ಇನ್ನು ಒರೆಸೋದಿತ್ತು ಬಟ್ಟೆದ್ಲೆ. ನೀರು ಉಳಿತಂದ್ರೆ ಮತ್ತು ಅದು ಕಲೆ ನೀರು ನೀರು ಕಾಣಿಸ್ತೈತೆ ನೋಡ್ರಿ. ಮತ್ತು ನೀರು ಉಳಿತಂತಂದ್ರೆ ಕಲಿ ಕಲಿಯಾಗಿ ಕಾಣಿಸ್ತಾವ್ರಿ ಟೈಲ್ಸ್. ಅದಕ್ಕೆ ನೀಟಾಗಿ ಒಂದು ಸಲ ಒರೆಸಿದ್ರೆ ಮುಗೀತು. ಎಷ್ಟು ಮಾಡಿದರೂ ಕಡ್ಮಿನ ಅಡ್ಗೆ ಮನಿದು. ಆಮೇಲೆ ಎಷ್ಟು ದೊಡ್ಡದಿದ್ರು ಹೆಣ್ಮಕ್ಳಿಗೆ ಅಡ್ಗೆ ಮನೆ ಸಾಕಾಗಂಗಿಲ್ಲ ಅಂತಾರೆ. ಅದು ಖರೆ ರೀ. ಸಾಮಾನು ಇಡಾಕ ಬೆಳಗ್ಗೆ ನೋಡ್ಬೇಕು ಫುಲ್ ಕಟ್ಟಿ ತುಂಬಿರ್ತೈತಿ. ಆಮೇಲೆ ಒಂದು ಸಲ ಆಯ್ತು ಅಂತಂದ್ರೆ ಫುಲ್ ಖಾಲಿ ಆಗಿರ್ತೈತಿ ಮತ್ತು ಕಟ್ಟಿ. ಇಷ್ಟು ದೊಡ್ಡದೈತ್ರಿ ನಮ್ಮ ಕಿಚನ್ನ ನೋಡಿರಿ. ಎಲ್ಲ ಕೆಲಸ ಮುಗಿಸಿದ್ಮೇಲೆ ಆರಾಮಾಗಿ ಕುಂತು ಟೀ ಕುಡಿಯೋದ್ರೊಳಗೆ ಇರುತ್ತೆ ನೋಡಿರಿ ಆನಂದ. ಅದು ಶಬ್ದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ನೋಡಿರಿ, ಹಂಗೆ ಖುಷಿ ಇರ್ತೈತೆ ರೀ. ಎಲ್ಲ ಕೆಲಸ ಮಾಡಿ ಮುಗ್ಸಿಂದ ಒಂದು ಸಲ ಆರಾಮಾಗಿ ಟೀ ಬಿಸ್ಕಿಟ್ ತಿನ್ನೋದೈತೆ ನೋಡಿರಿ ಅದು ಮಜಾ. ಕೆಲಸ ಇಟ್ಕೊಂಡು ಟೀ ಕುಡಿಯೋಕ್ಕಾಗಂಗಿಲ್ಲ ರೀ, ಕೆಲಸ ಮುಗ್ಸಿದ ಮೇಲೆನೇ ಟೀ ಕುಡಿಬೇಕಂತ ಅನ್ಸುತ್ತೆ. ಆಯ್ತು ನೋಡಿರಿ, ಎಂಜಾಯ್ ಮಾಡಿರಿ ವಿಡಿಯೋ ನೋಡಿ. ಇಷ್ಟಲಿಗೆ ನಾನು ಮುಗಿಸ್ತೇನೆ ನನ್ನ ಮಾತುಗಳನ್ನು. ಯಾರ್ಯಾರು ವಿಡಿಯೋ ಇಷ್ಟ ಆಗೈತೆ ಅವ್ರಿಗೆ ಅವ್ರು ಲೈಕ್ ಬಟನ್ ಒತ್ತಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗುಣ್ರಿ. ನೋಡಿರಿ, ಮತ್ತೆ ಕಾಯ್ಕೊಂತೇರಿ ವಿಡಿಯೋ ಬರ್ತಾವ ಅಂಥೇಳಿ.